ನಮಸ್ಕಾರ, ನಾನು ನಿಮ್ಮ Dr. Lokesh Rathod. ಇವತ್ತೊಂದು ಹೊಸ ಸಂಚಿಕೆ, ಪೂರೈಕೆಯ ಸ್ಥಿತಿಸ್ಥಾಪಕತ್ವ ಅಂತಕ್ಕಂತಹ ಪರಿಕಲ್ಪನೆ. ಇದು ಬಿ ಎ ಪ್ರಥಮ ಸೆಮಿಸ್ಟರ್ನಲ್ಲಿ ಬರುವ ಸೂಕ್ಷ್ಮ ಅರ್ಥಶಾಸ್ತ್ರದಲ್ಲಿ ಬರ್ತದೆ. ಸೊ ನನ್ನ ಚಾನಲನ್ನು ಎಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಎಂದಾದಲ್ಲಿ Dr. Lokesh Rathod ಅಮರ್ತ್ಯ ಸೇನ್ ಅಧ್ಯಯನ ವೇದಿಕೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಹಾಗಾದರೆ ಇವತ್ತು ನಾವು ಪೂರೈಕೆಯ ಸ್ಥಿತಿಸ್ಥಾಪಕತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಪೂರೈಕೆಯ ಸ್ಥಿತಿಸ್ಥಾಪಕತ್ವವು ಬೇಡಿಕೆಯ ಸ್ಥಿತಿಸ್ಥಾಪಕತ್ವದ ರೀತಿಯಲ್ಲಿ ಬೆಲೆ ಬದಲಾವಣೆಗಳಿಗೆ ಪೂರೈಕೆ ಪ್ರತಿಕ್ರಿಯಿಸುವುದನ್ನು ಸೂಚಿಸುತ್ತದೆ. ಅಂದರೆ ಒಂದು ನಿರ್ದಿಷ್ಟ ಪ್ರಮಾಣದಲ್ಲಿ ಬೆಲೆ ಬದಲಾವಣೆಯಾದಾಗ ಪೂರೈಕೆ ಎಷ್ಟು ಪ್ರಮಾಣದಲ್ಲಿ ಬದಲಾಗುತ್ತದೆ ಎಂಬುದನ್ನು ಪೂರೈಕೆ ಸ್ಥಿತಿಸ್ಥಾಪಕತ್ವ ಎಂದು ಕರೆಯಲಾಗುತ್ತೆ. ಇನ್ನೂ ಸರಳವಾಗಿ ಹೇಳುವುದಾದರೆ, ಬೆಲೆಯಲ್ಲಿನ ಬದಲಾವಣೆಗೆ ತಕ್ಕಂತೆ ಪೂರೈಕೆ ಹಿಗ್ಗುವ ಮತ್ತು ಕುಗ್ಗುವ ಸನ್ನಿವೇಶಕ್ಕೆ ಪೂರೈಕೆ ಸ್ಥಿತಿಸ್ಥಾಪಕತ್ವ ಎಂದು ಹೆಸರು ಬರು ಇದೆ. ಪೂರೈಕೆಯಲ್ಲಿನ ಬದಲಾವಣೆಯ ದರವನ್ನು ಬೆಲೆಯ ಬದಲಾವಣೆಯ ದರದಿಂದ ಭಾಗಿಸಿದರೆ ಪೂರೈಕೆಯ ಸ್ಥಿತಿಸ್ಥಾಪಕತ್ವ ಗೊತ್ತಾಗುತ್ತದೆ. ಆದ್ದರಿಂದ ಪೂರೈಕೆಯ ಸ್ಥಿತಿಸ್ಥಾಪಕತ್ವವನ್ನು ಸೂತ್ರದಲ್ಲಿ ಈ ಕೆಳಗಿನಂತೆ ವ್ಯಕ್ತಪಡಿಸಲಾಗುತ್ತೆ. ಪೂರೈಕೆಯ ಸ್ಥಿತಿಸ್ಥಾಪಕತ್ವ is equal to ಪೂರೈಕೆಯಲ್ಲಿನ ಶೇಕಡಾವಾರು ಬದಲಾವಣೆ ಡಿವೈಡೆಡ್ ಬೈ ಬೆಲೆಯಲ್ಲಿನ ಶೇಕಡಾವಾರು ಬದಲಾವಣೆ. ಇಲ್ಲಿ ನೋಡಿದಾಗ ಪೂರೈಕೆಯಲ್ಲಿ ಶೇಕಡ ಹತ್ತರಷ್ಟು ಬದಲಾವಣೆಯಾಗಿದೆ ಅಂದುಕೊಳ್ಳೋಣ. ಅದೇ ರೀತಿ ಬೆಲೆಯಲ್ಲಿ ಶೇಕಡ ಹತ್ತರಷ್ಟು ಬದಲಾವಣೆ ಆಗಿದೆ ಅಂದುಕೊಳ್ಳೋಣ. ಸೊ ಹತ್ತು ಡಿವೈಡೆಡ್ ಬೈ ಹತ್ತು ಮಾಡಿದಾಗ ಪೂರೈಕೆ ಸ್ಥಿತಿಸ್ಥಾಪಕತ್ವ ಒಂದು ಆಗಿರುತ್ತೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸ್ತೇವೆ. ಹಾಗಾಗಿ ಬೆಲೆಯಲ್ಲಾಗಿರುವಂತಹ ಬದಲಾವಣೆಯೊಂದಿಗೆ ಪೂರೈಕೆಯಲ್ಲಾಗುವಂತಹ ಬದಲಾವಣೆಗಳನ್ನು ನಾವು ಪೂರೈಕೆ ಸ್ಥಿತಿಸ್ಥಾಪಕ ಅಂತ ನಾವು ಇಲ್ಲಿ ಹೇಳಬಹುದು. ಹಾಗಾಗಿ ಪೂರೈಕೆಯ ಸ್ಥಿತಿಸ್ಥಾಪಕತ್ವ ಅಂತಕ್ಕಂಥ ಪರಿಕಲ್ಪನೆಯನ್ನು ಈ ಕೆಳಗೆ ಸೂತ್ರದ ಮೂಲಕ ನೋಡಬಹುದು. ಪೂರೈಕೆಯಲ್ಲಿನ ಬದಲಾವಣೆ, ಬೆಲೆಯಲ್ಲಿನ ಬದಲಾವಣೆಗಳು. ಪೂರೈಕೆಯ ಸ್ಥಿತಿಸ್ಥಾಪಕತ್ವ is equal to ಪೂರೈಕೆ ಪ್ರಮಾಣದಲ್ಲಿನ ಬದಲಾವಣೆ ಡಿವೈಡೆಡ್ ಬೈ ಬೆಲೆಯಲ್ಲಿನ ಬದಲಾವಣೆ ಇಂಟು ಬೆಲೆ ಡಿವೈಡೆಡ್ ಬೈ ಪೂರೈಕೆ. ಇದನ್ನು ಸಂಕೇತಾಕ್ಷರದಲ್ಲಿ ವ್ಯಕ್ತಪಡಿಸಿದಾಗ E S is equal to delta Q divided by delta P into P divided by Q. ಈ ಸೂತ್ರದಲ್ಲಿ ಡೆಲ್ಟಾ ಕ್ಯೂ ಪೂರೈಕೆ ಪ್ರಮಾಣದಲ್ಲಿನ ಬದಲಾವಣೆ, ಡೆಲ್ಟಾ ಪಿ ಬೆಲೆಯಲ್ಲಿನ ಬದಲಾವಣೆ, ಪಿ ಮೂಲ ಬೆಲೆಯನ್ನು ಹಾಗೂ ಕ್ಯೂ ಮೂಲ ಪೂರೈಕೆಯನ್ನು ಪ್ರತಿನಿಧಿಸುತ್ತದೆ. ಉದಾಹರಣೆಗೆ, ಒಂದು ಕ್ವಿಂಟೋಲ್ ಅಕ್ಕಿಯ ಬೆಲೆ ರೂಪಾಯಿ ಹನ್ನೊಂದು ಸಾವಿರದಿಂದ ಹದಿಮೂರು ಸಾವಿರಕ್ಕೆ ಹೆಚ್ಚಾಗುತ್ತದೆ ಎಂದು ಭಾವಿಸೋಣ. ಆಗ ಅಕ್ಕಿಯ ಪೂರೈಕೆ ಸಹ ನೂರು ಕ್ವಿಂಟೋಲಿಂದ ಎರಡುನೂರು ಕ್ವಿಂಟೋಲ್ಗೆ ಹೆಚ್ಚುತ್ತದೆ. ಈ ಸನ್ನಿವೇಶದಲ್ಲಿ ಪೂರೈಕೆ ಸ್ಥಿತಿಸ್ಥಾಪಕತ್ವವು ಈ ಕೆಳಗಿನಂತೆ ನಿರ್ಧಾರವಾಗುತ್ತದೆ. E S is equal to delta Q divided by delta P into P divided by Q is equal to hundred divided by two thousand into eleven thousand divided by hundred. So ಇದು ಮಾಡಿದಾಗ, so hundred into eleven thousand, two thousand into hundred, ಅದನ್ನು ಡಿವೈಡೆಡ್ ಬೈ ಮಾಡಿದಾಗ ನಮಗೆ ಇಲ್ಲಿ ಸರಿಯಾದ ಉತ್ತರ ಫೈವ್ ಪಾಯಿಂಟ್ ಫೈವ್ ಲಭ್ಯವಾಗುತ್ತೆ. ಇದು ಪೂರೈಕೆಯ ಸ್ಥಿತಿಸ್ಥಾಪಕತ್ವ ಎಂದು ನಾವು ಹೇಳಬಹುದು.
ಹಾಗಾದರೆ ಪೂರೈಕೆ ಸ್ಥಿತಿಸ್ಥಾಪಕತ್ವದ ಪ್ರಕಾರಗಳ ಬಗ್ಗೆ ನಾವು ತಿಳಿದುಕೊಳ್ಳೋಣ. ಪೂರೈಕೆಯಲ್ಲಿ ಹಲವಾರು ರೀತಿಯ ಪ್ರಕಾರಗಳಿದ್ದಾವೆ. ಒಟ್ಟು ಐದು ಪ್ರಕಾರಗಳಿದ್ದಾವೆ. ಮೊದಲನೇ ಪ್ರಕಾರ ಸಂಪೂರ್ಣ ಸ್ಥಿತಿಸ್ಥಾಪಕ ಪೂರೈಕೆ, ಪರ್ಫೆಕ್ಟ್ಲಿ ಇಲಾಸ್ಟಿಕ್ ಸಪ್ಲೈ. ಬೆಲೆಯಲ್ಲಿ ಸ್ವಲ್ಪ ಪ್ರಮಾಣದ ಏರಿಳಿತಗಳಾದರೂ ಪೂರೈಕೆಯಲ್ಲಿ ಗಣನೀಯ ಏರಿಳಿತಗಳಾಗುವ ಸನ್ನಿವೇಶವನ್ನು ಪರಿಪೂರ್ಣ ಸ್ಥಿತಿಸ್ಥಾಪಕ ಪೂರೈಕೆ ಎನ್ನಲಾಗುತ್ತದೆ. ಈ ಸಂದರ್ಭದಲ್ಲಿ ಬೆಲೆಯಲ್ಲಿನ ಏರಿಳಿತಗಳಿಗೆ ಪೂರೈಕೆಯ ಪ್ರತಿಕ್ರಿಯೆ ಅನಂತವಾಗಿರುತ್ತದೆ ಅನ್ನೋದನ್ನು ಇಲ್ಲಿ ಸೂತ್ರದ ಮೂಲಕ ನಾವು ತಿಳಿಯಬಹುದು. ಪರಿಪೂರ್ಣ ಸ್ಥಿತಿಸ್ಥಾಪಕತ್ವ ಪೂರೈಕೆ ಇ is equal to ಅನಂತ ಎಂದು ನಾವು ವ್ಯಕ್ತಪಡಿಸುತ್ತೇವೆ. ಅದೇ ರೀತಿ ಪರಿಪೂರ್ಣ ಅಸ್ಥಿತಿಸ್ಥಾಪಕ ಪೂರೈಕೆ, ಪರ್ಫೆಕ್ಟ್ಲಿ ಇನ್ಇಲಾಸ್ಟಿಕ್ ಸಪ್ಲೈ. ಬೆಲೆಯಲ್ಲಿ ಎಷ್ಟು ಪ್ರಮಾಣದ ಬದಲಾವಣೆಗಳಾದರೂ ಪೂರೈಕೆಯಲ್ಲಿ ಯಾವ ಬದಲಾವಣೆಯೂ ಆಗದಿರುವ ಸನ್ನಿವೇಶವನ್ನು ಪರಿಪೂರ್ಣ ಅಸ್ಥಿತಿಸ್ಥಾಪಕ ಪೂರೈಕೆ ಎಂದು ಕರೆಯಲಾಗುತ್ತೆ. ಅಂದರೆ ಈ ಸಂದರ್ಭದಲ್ಲಿ ಬೆಲೆ ಬದಲಾವಣೆಗಳಿಗೆ ಪೂರೈಕೆ ಪ್ರತಿಕ್ರಿಯೆಯು ಶೂನ್ಯವಾಗಿರುತ್ತೆ. ಈ ಸೂತ್ರದಲ್ಲಿ ನೋಡಿದಾಗ ಬೆಲೆ ಬದಲಾವಣೆಗಳಿಗೆ ಪೂರೈಕೆ ಪ್ರತಿಕ್ರಿಯೆ E is equal to the zero ಎಂದು ನಾವು ವ್ಯಕ್ತಪಡಿಸುತ್ತೇವೆ. ಸೊ ಹಾಗಾಗಿ ಸರಿಸಮ ಸ್ಥಿತಿಸ್ಥಾಪಕ ಪೂರೈಕೆ, ಯುನಿಟರಿ ಇಲಾಸ್ಟಿಕ್ ಸಪ್ಲೈ. ಬೆಲೆಯಲ್ಲಿನ ವ್ಯತ್ಯಾಸದ ಪ್ರಮಾಣದಷ್ಟೇ ಪೂರೈಕೆಯಲ್ಲಿಯೂ ಬದಲಾವಣೆಯಾಗುವುದು ಪೂರೈಕೆಯ ಸರಿಸಮ ಸ್ಥಿತಿಸ್ಥಾಪಕತ್ವವಾಗುತ್ತದೆ. ಅಂದರೆ ಈ ಸನ್ನಿವೇಶದಲ್ಲಿ ಬೆಲೆಯಲ್ಲಿ ಎಷ್ಟು ಪ್ರಮಾಣದ ಬದಲಾವಣೆಯಾಗುತ್ತೆ ಅಷ್ಟೇ ಪ್ರಮಾಣದ ಪೂರೈಕೆ ಸಹ ಬದಲಾವಣೆಯಾಗುತ್ತದೆ. ಇದನ್ನು E is equal to the one. ಈ ಉದಾಹರಣೆಗೆ ಹತ್ತರಷ್ಟು ಬೆಲೆಯಲ್ಲಿ ಬದಲಾವಣೆ ಆಗಿದೆ ಅಂದ್ಕೊಂಡಾಗ ಪೂರೈಕೆಯಲ್ಲಿಯೂ ಕೂಡ ಹತ್ತರಷ್ಟು ಬದಲಾವಣೆ ಆಗುತ್ತೆ. ಅಂದರೆ ಟೆನ್ ಡಿವೈಡೆಡ್ ಬೈ ಟೆನ್ ಮಾಡಿದಾಗ ನಮಗೆ E is equal to the one ಅನ್ನೋದು ಲಭ್ಯವಾಗುತ್ತೆ. ಹಾಗಾಗಿ ಪೂರೈಕೆ ಸ್ಥಿತಿಸ್ಥಾಪಕತ್ವ ಈ ಮೇಲಿನ ಪ್ರಮುಖ ಪ್ರಕಾರಗಳನ್ನು ಒಳಗೊಂಡಿದೆ. ಸಂಪೂರ್ಣ ಸ್ಥಿತಿಸ್ಥಾಪಕ ಪೂರೈಕೆ, ಪರಿಪೂರ್ಣ ಅಸ್ಥಿತಿಸ್ಥಾಪಕ ಪೂರೈಕೆ, ಅದೇ ರೀತಿ ಸರಿಸಮ ಸ್ಥಿತಿಸ್ಥಾಪಕ ಪೂರೈಕೆ ಅಂತಕ್ಕಂತಹ ಮೂರು ಪ್ರಕಾರಗಳನ್ನು ಒಳಗೊಂಡಿದೆ. ಈ ಮೂರು ಪ್ರಕಾರಗಳು ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿವೆ. ಒಟ್ಟು ಸೊ ಪೂರೈಕೆ ಸ್ಥಿತಿಸ್ಥಾಪಕತ್ವ ಐದು ಪ್ರಕಾರಗಳನ್ನು ಒಳಗೊಂಡಿದೆ ಅನ್ನೋದನ್ನು ಇಲ್ಲಿ ನಾವು ಗಮನಿಸಬೇಕಾಗ್ತದೆ. ಹಾಗಾಗಿ ಪೂರೈಕೆ ಸ್ಥಿತಿಸ್ಥಾಪಕತ್ವ ಬಹಳಷ್ಟು ಪ್ರಾಮುಖ್ಯತೆ ಪಡೆದುಕೊಂಡಿರ್ತಕ್ಕಂಥ ಒಂದು ಪರಿಕಲ್ಪನೆಯಾಗಿದೆ. ಬೆಲೆಯಲ್ಲಿನ ಬದಲಾವಣೆಯ ಕಾರಣದಿಂದ ಪೂರೈಕೆಯಲ್ಲಾಗುವಂಥ ಬದಲಾವಣೆಗಳನ್ನು ತಿಳಿಸುತ್ತೆ. ನಾಲ್ಕನೆಯ ಪ್ರಕಾರ ಸಾಪೇಕ್ಷ ಸ್ಥಿತಿಸ್ಥಾಪಕತ್ವ ಪೂರೈಕೆ, ರಿಲೇಟಿವ್ಲಿ ಇಲಾಸ್ಟಿಕ್ ಸಪ್ಲೈ.
ಬೆಲೆಯಲ್ಲಾದ ಬದಲಾವಣೆಯ ಪ್ರಮಾಣಕ್ಕಿಂತಲೂ ತುಸು ಹೆಚ್ಚು ಪ್ರಮಾಣದಲ್ಲಿ ಪೂರೈಕೆಯಲ್ಲಿ ಬದಲಾವಣೆಯಾಗುವುದನ್ನು ಪೂರೈಕೆಯ ಸಾಪೇಕ್ಷ ಸ್ಥಿತಿಸ್ಥಾಪಕ ಎಂದು ಕರೆಯಲಾಗುತ್ತೆ. ಈ ಸನ್ನಿವೇಶದಲ್ಲಿ ಬೆಲೆ ಬದಲಾವಣೆಗಳಿಗೆ ಪೂರೈಕೆ ಪ್ರತಿಕ್ರಿಯೆ ಒಂದಕ್ಕಿಂತ ಹೆಚ್ಚಿರುತ್ತದೆ, E is greater than one ಆಗಿರುತ್ತೆ. ಅದೇ ರೀತಿ ಸಾಪೇಕ್ಷ ಅ ಸ್ಥಿತಿಸ್ಥಾಪಕ ಪೂರೈಕೆ, ರಿಲೇಟಿವ್ಲಿ ಇನ್ಇಲಾಸ್ಟಿಕ್ ಸಪ್ಲೈ, ಬೆಲೆಯಲ್ಲಾಗುವ ಬದಲಾವಣೆಯ ಪ್ರಮಾಣಕ್ಕಿಂತಲೂ ಕಡಿಮೆ ಪ್ರಮಾಣದಲ್ಲಿ ಪೂರೈಕೆ ಬದಲಾಗುವುದು ಪೂರೈಕೆ ಸಾಪೇಕ್ಷ ಅಸ್ಥಿತಿಸ್ಥಾಪಕತ್ವವಾಗುತ್ತದೆ. ಅಂದರೆ ಇಲ್ಲಿ ಬೆಲೆಯಲ್ಲಿನ ಬದಲಾವಣೆಗೆ ಪೂರೈಕೆಯ ಪ್ರತಿಕ್ರಿಯೆ ಒಂದಕ್ಕಿಂತ ಕಡಿಮೆ ಇರುತ್ತೆ. ಅಂದರೆ ಈ ಸೂತ್ರದಲ್ಲಿ E is lesser than one ಇರುತ್ತೆ ಅನ್ನೋದನ್ನು ನಾವು ಗಮನಿಸಬೇಕಾಗತ್ತೆ. ಹಾಗಾಗಿ ಪೂರೈಕೆಯ ಸ್ಥಿತಿಸ್ಥಾಪಕತ್ವದ ಬಗ್ಗೆ ವಿವರಣೆ ಮಾಡಿ ಅಂದಾಗ ಸೊ ಇದನ್ನು ನೀವು ಬರೀಬೇಕಾಗ್ತದೆ. ಹಾಗಾಗಿ ಇವತ್ತಿನ ಕ್ಲಾಸ್ ನಿಮಗೆ ಇಷ್ಟವಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಮುಂಬರುವ ದಿನಗಳಲ್ಲಿ ಬೇರೆ ಬೇರೆ ರೀತಿಯ ವಿಷಯಗಳಾಗಿರ್ಬೋದು, ಸೂಕ್ಷ್ಮ ಅರ್ಥಶಾಸ್ತ್ರ, ಸಮಗ್ರ ಅರ್ಥಶಾಸ್ತ್ರ, ಭಾರತೀಯ ಆರ್ಥಿಕತೆ, ಸಾರ್ವಜನಿಕ ಅರ್ಥಶಾಸ್ತ್ರ, ಅಂತಾರಾಷ್ಟ್ರೀಯ ಅರ್ಥಶಾಸ್ತ್ರ, ಹಣಕಾಸಿನ ಅರ್ಥಶಾಸ್ತ್ರ, ಹೀಗೆ ಹಲವಾರು ವಿಷಯಗಳ ಬಗ್ಗೆ ಇನ್ನೂ ಹೆಚ್ಚು ಕ್ಲಾಸ್ಗಳನ್ನು ಮಾಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೇನೆ. ಇದರ ಸದುಪಯೋಗವನ್ನು ಪಡಿಸಿಕೊಳ್ಳಿ. ಧನ್ಯವಾದ.